ಹಾಯ್ ಎಲ್ಲರೂ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಕರಪ್ಷನ್ ಅನ್ನೋದು ಎಲ್ಲಿಲ್ಲ ಹೇಳಿ? ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ ಪ್ರತಿಯೊಂದು ಕಡೆ ಕೂಡ ಭ್ರಷ್ಟಾಚಾರ ಅನ್ನೋದು ತಾಂಡವಾಡ್ತಾ ಇದೆ. ಇದೇ ಅಧಿಕಾರಿಗಳು ಯಾಗಿ ಯಾರಿಗೆ ಹೋಗಿ ಲಂಚಕ್ಕೆ ಕೈ ಬಿಡ್ತಾರಲ್ಲ, ಇವರೇ ಸರ್ಕಾರಿ ಹುದ್ದೆಗೆ ಪ್ರಿಪ್ರೇಷನ್ ಮಾಡುವಾಗ ಸಾಲುಗಟ್ಟಲೆ ಪ್ರಬಂಧ ಬರೆದಿರ್ತಾರೆ. ಭ್ರಷ್ಟಾಚಾರನ ನಿರ್ಮೂಲನೆ ಕೈಗೊಳ್ಳಬೇಕಾದ್ರೆ ಏನೇನು ಮಾಡಬೇಕು, ಯಾವ ಕ್ರಮಗಳನ್ನು ಅನುಸರಿಸಬೇಕು, ಯಾವ ಕಾಯ್ದೆಗಳಿದೆ, ಯಾವ ಸಂಸ್ಥೆಗಳಿದೆ ಅಂತೆಲ್ಲ ಬರೆದಿರ್ತಾರೆ. ಎಲ್ಲ ತಿಳುವಳಿಕೆ ಇರುತ್ತೆ. ಆದರೆ ಹುದ್ದೆಗೆ ಹೋದ ತಕ್ಷಣ ಹಣದ ಆಮಿಷ ಎಂಥವ್ರನ್ನೂ ಬಿಡಲ್ಲ, ಅದಕ್ಕೆ ಭ್ರಷ್ಟಾಚಾರಕ್ಕೆ ಇಳಿದು ಬಿಡ್ತಾರೆ. ಸೊ ಈ ಭ್ರಷ್ಟಾಚಾರದ ಒಂದು ಮೂಲ ಬೇರು ಯಾವುದಪ್ಪ ಅಂತಂದರೆ ಹಣ. ಹಣಕ್ಕೆ ಎಲ್ಲರೂ ಕೂಡ ಆಸೆ ಪಡೋದು, ಹಣ, ಆಸ್ತಿ, ಇನ್ನೇನೇನೋ ಸಂಪಾದನೆ ಮಾಡೋದಕ್ಕೆ ಹೋಗಿ ಒಟ್ಟಿನಲ್ಲಿ ಭ್ರಷ್ಟಾಚಾರದ ಒಂದು ಸುಳಿಯಲ್ಲಿ ಸಿಲ್ಕೊಳ್ತಾರೆ. ಈ ಭ್ರಷ್ಟಾಚಾರವನ್ನು ನಮ್ಮ ದೇಶದಲ್ಲಿ ನಿರ್ಮೂಲನೆ ಮಾಡಬಹುದಾ ಅಂತ ನೋಡಿದ್ರೆ ಖಂಡಿತ ಇದುವರೆಗೂ ಸಾಧ್ಯ ಆಗಿಲ್ಲ. ಅದೆಷ್ಟು ಕಾಯ್ದೆಗಳು, ಕಾನೂನುಗಳು ಏನೇ ಹೊಸದಾಗಿ ರೂಪಿಸಿದ್ರು ಭ್ರಷ್ಟಾಚಾರವನ್ನು ಬುಡ ಸಮೇತ ಕಿತ್ತಾಕೋದಕ್ಕೆ ಸಾಧ್ಯವಾಗಿಲ್ಲ. ಬಟ್ ಎಲ್ಲೋ ಒಂದಿಷ್ಟು ಲೋಕಾಯುಕ್ತದಂಥದ ಸಂಸ್ಥೆಗಳು ಉಳ್ಕೊಂಡಿರೋದ್ರಿಂದ ಒಂದಿಷ್ಟು ಭರವಸೆ ಅನ್ನೋದು ಜನರಲ್ಲಿ ಇದೆ. ಏನೇ ಆದರೂ ಕೂಡ ನಾವು ಒಂದು ಕಂಪ್ಲೇಂಟ್ ಕೊಡ್ಬೋದು, ಏನೋ ಒಂದು ತನಿಖೆ ನಡೆಯುತ್ತೆ ಅಂತ. ಇದೇ ರೀತಿಯಾದಂಥ ಒಂದು ಪ್ರಕರಣದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಆಲ್ರೆಡಿ ತಮಿಳಲ್ಲಿ ನೋಡಿರ್ತೀರ ಅಂದ್ಕೊಳ್ತೀನಿ. ಏನು ಅಂತಂದರೆ, ಸುಪ್ರೀಂ ಕೋರ್ಟ್ ಒಂದು ಮಹತ್ತರವಾದ ತೀರ್ಪನ್ನು ನೀಡಿದೆ. ಈ ತೀರ್ಪು ನಿಜಕ್ಕೂ ಕೂಡ ಲಂಚವನ್ನು ಪಡೀಬೇಕು ಅಂತ ಅಂದ್ಕೊಳ್ಳುವಂಥ ಸರ್ಕಾರಿ ಅಧಿಕಾರಿಗಳಿಗೆ ಒಂದು ರೀತಿ ನಿದ್ದೆಗೆಡಿಸಿದರೆ, ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಡುವಂಥ ಸರ್ಕಾರಿ ಸಂಸ್ಥೆಗಳಿಗೆ ಧೈರ್ಯ ತುಂಬುವಂಥದ್ದು. ಈ ಘಟನೆ ನಡೆದದ್ದು ಎಲ್ಲಿ ಅಂತಂದರೆ ಬೆಳಗಾವಿ ಬೆಳಗಾವಿ ಜಿಲ್ಲೆಯ ಒಂದು ಕಡೋಲಿ ಗ್ರಾಮದಲ್ಲಿ ಅಲ್ಲಿನ ಒಬ್ಬ ವಿ ಎ ಆಗಿದ್ದಂಥ ವಿಲೇಜ್ ಅಕೌಂಟೆಂಟ್, ಅಂದರೆ ಈಗಿನ ವಿ ಎ ಒ ಅಂತ ಏನು ಕರೀತೀರಿ, ನಾಗೇಶ್ ಶಿವಶಂಕರ್ ಅಂತೇಳಿ ಆತನ ಹೆಸರು. ಆತ ಏನು ಮಾಡಿರ್ತಾನೆ, ಒಬ್ಬ ರೈತ ಲಕ್ಷ್ಮಣ ಅಂತೇಳಿ, ಆತ ರೈತ ಊರಲ್ಲಿ ಇದೇ ರೀತಿ ಅಕ್ರಮವಾಗಿ ಯಾರ್ಯಾರ್ದೋ ಜಮೀನುಗಳದ್ದು ತಿದ್ದುಪಡಿ ಮಾಡಿಸ್ಕೊಡೋದು, ಏನೇನೋ ಇಲ್ಲಿಗಲ್ ಆಗಿ ದಾಖಲೆಗಳನ್ನು ತಿದ್ದುಪಡಿ ಮಾಡಿಸೋದು, ಈ ಥರ ಕೆಲಸ ಮಾಡ್ತಿರ್ತಾನೆ, ಬ್ರೋಕರ್ ಕೆಲಸ. ಆತ ಈ ವಿ ಎಗೆ ಐದುನೂರು ರೂಪಾಯಿ ಲಂಚ ಕೊಟ್ಟು ಒಂದು ರೈತರ ಜಮೀನನ್ನು ತಿದ್ದುಪಡಿ ಮಾಡಿಸಿರ್ತಾನೆ. ಅದು ಆ ನಂತರ ಪಾಪ ಬಡಪಾಯಿ ರೈತನಿಗೆ ಗೊತ್ತಾಗಿ ಆತ ಹೆಂಗೋ ಮಾಡಿ ಕಂಪ್ಲೇಂಟನ್ನು ಕೊಟ್ಟು ಆತನ ವಿರುದ್ಧ ತನಿಖೆ ಆದಾಗ ಲೋಕಾಯುಕ್ತಕ್ಕೆ ಕೂಡ ಹೋಗುತ್ತೆ. ಆ ನಂತರ ಲೋಕಾಯುಕ್ತದ ಮೂಲಕ ನ್ಯಾಯಾಲಯದಿಂದ ಈತನಿಗೆ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಶಿಕ್ಷೆ ಆಗಿರುತ್ತೆ. ಒಂದು ವರ್ಷ ಜೈಲು ಶಿಕ್ಷೆ ಮತ್ತು ಒಂದು ಸಾವಿರ ದಂಡ ವಿಧಿಸಿರ್ತಾರೆ. ಬಟ್ ಅದೇನಾಗುತ್ತೆ, ಆಮ ಅಗೇನ್ ಹೈಕೋರ್ಟ್ಗೆ ಹೋದಾಗ ಹೈಕೋರ್ಟಲ್ಲಿ ಆರ್ಡರ್ನ ಕ್ಯಾನ್ಸಲ್ ಮಾಡ್ತಾರೆ, ಆತನಿಗಾಗಿರುವಂಥ ಶಿಕ್ಷೆಯನ್ನು ರದ್ದು ಮಾಡಲಾಗುತ್ತೆ. ಬಟ್ ಲೋಕಾಯುಕ್ತ ಪೊಲೀಸರು ಅಲ್ಲಿಗೆ ಇದನ್ನು ಬಿಡಲ್ಲ, ಅಗೇನ್ ಇದನ್ನು ಸುಪ್ರೀಂ ಕೋರ್ಟಿಗೆ ತೆಗೆದುಕೊಂಡು ಹೋಗ್ತಾರೆ. ಈಗ ಸುಪ್ರೀಂ ಕೋರ್ಟಿಂದ ಒಂದು ತೀರ್ಪು ಏನು ಬಂದಿದೆ ಅಂತಂದರೆ, ಆತನಿಗೆ ಮತ್ತೆ ಒಂದು ವರ್ಷ ಜೈಲು ಶಿಕ್ಷೆ, ಒಂದು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿದ್ದಾರೆ. ಸೊ ಈಗ ಆತ ಜೈಲಿನ ಕಂಬಿಯನ್ನು ಎಣಿಸಲೇಬೇಕು. ಯಾಕೆ ಅಂತಂದರೆ ಕೋರ್ಟಿಗೆ ಆರ್ಡರ್ಲಿ ಉದ್ದ ಸ್ಪಷ್ಟವಾಗಿ ಉಲ್ಲೇಖಿಸುತ್ತೆ. ಏನು ಅಂತಂದರೆ ನಿಮ್ಗೆ ಅನಿಸ್ಬೋದು, ಐದುನೂರು ರೂಪಾಯಿ ಏನು ಸಣ್ಣ ಪ್ರಮಾಣದ ಲಂಚ, ಅದಕ್ಕೆ ಯಾಕೆ ಇಷ್ಟೊಂದು ಶಿಕ್ಷೆ ಹಂಗೆ ಹಿಂಗೆ ಅಂತ. ಬಟ್ ಲಂಚ ಎಷ್ಟೇ ಇರಲಿ, ಕೋರ್ಟ್ ಹೇಳಿದೆ, ಅದು ಐದುನೂರು ಇರಲಿ, ಐದು ಲಕ್ಷ ಇರಲಿ, ಐವತ್ತು ಲಕ್ಷ ಇರಲಿ, ಅದು ಲಂಚ ಲಂಚಾನೇ. ಸೊ ಇಂಥವ್ರನ್ನೇ ನಾವು ಬಿಟ್ಟು ಬಿಟ್ಟರೆ ನಾಳೆ ದೊಡ್ಡ ದೊಡ್ಡ ಕೋಟಿ ಕೊಳಗಳಿರ್ತಾರೆ ಕೆಲವರು, ಅಂಥವ್ರಿಗೆ ಅದಕ್ಕೆ ಎಷ್ಟೇ ಪ್ರಮಾಣದಲ್ಲಿ ಏನೇ ಅಕ್ರಮ ಮಾಡಿದ್ರು ಕೂಡ ಅದಕ್ಕೆ ಸರಿಯಾದ ಶಿಕ್ಷೆ ಆಗಬೇಕು ಅಂತ. ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಒಂದಿಷ್ಟು ಮಾನವೀಯ ದೃಷ್ಟಿಯಿಂದ ಜಡ್ಜ್ಮೆಂಟ್ ಅದನ್ನು ಕೊಡುವಂಥ ಜಡ್ಜ್ಗಳಿದ್ದಾರೆ ನ್ಯಾಯ ನ್ಯಾಯಾಲಯಗಳಲ್ಲಿ. ಅದಕ್ಕೆ ಇವತ್ತಿಗೂ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನ್ಯಾಯಾಲಯಗಳ ಮೇಲೆ ಯಾಕೆ ಭರವಸೆ ಉಳ್ಕೊಂಡಿದೆ ಅಂತಂದರೆ, ಎಲ್ಲೋ ಒಂದು ಕಡೆ ಆದರೂ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಉಳಿಯೋದು ಕೇವಲ ನ್ಯಾಯಾಲಯಗಳ ಮೇಲೆ. ಅದಕ್ಕೆ ಅದಕ್ಕೆ ನಾನು ಪ್ರತಿಯೊಬ್ಬರಿಗೂ ಸಜೆಸ್ಟ್ ಮಾಡ್ತಾ ಇರ್ತೀನಿ, ಕಾನೂನು ಪದವಿಯನ್ನು ಅಭ್ಯಾಸ ಮಾಡಿ, ಕಾನೂನು ಪದವಿಗೆ ಜಾಯಿನ್ ಆಗಿ. ಯಾವ ಪ್ಲಾನ್ ಬಿ ಏನು ಅದನ್ನೆಲ್ಲ ರೂಪಿಸ್ಕೊಳ್ಳೋದು ಸೆಕೆಂಡ್ರಿ, ಬಟ್ ಅಟ್ಲೀಸ್ಟ್ ನಿಮಗೊಂದು ನಾಲೆಜ್ ಇರಲಿ, ಕಾನೂನಿನ ಒಂದು ಅರಿವಿರಲಿ, ಅದು ನಿಮ್ಮನ್ನು ಇಂದಲ್ಲ ನಾಳೆ ಯಾವುದಾದ್ರೂ ಅಪಾಯಗಳಿಂದ ಪಾರು ಮಾಡುತ್ತೆ. ಅದಕ್ಕೆ ತುಂಬ ಜನಕ್ಕೆ ಹೇಳ್ತೀನಿ, ನೀವು ಖಾಲಿ ಇದ್ದಾಗ ಲಾ ಬುಕ್ಸ್ಗಳನ್ನ ತೆಗೆದುಕೊಂಡು ಓದಿ. ಕ ಭಾರತದ ಸಂವಿಧಾನ ಕಾನೂನನ್ನು ತಿಳಿದವನಿಗೆ ಯಾರೂ ಕೂಡ ಸರಿಸಮರಾಗಿ ನಿಲ್ಲೋದಕ್ಕಾಗಲ್ಲ. Because ನಮಗೆ ಕಲಿಸ್ಕೊಟ್ಟು ಹೋಗಿರುವಂಥದ್ದು ನಮ್ಮ ಬಾಬಾ ಸಾಹೇಬರು ಅದನ್ನೇ, ಸಂಘಟಿತರಾಗಿ ಹೋರಾಡಿ ತಿಳಿದುಕೊಳ್ಳಿ. Knowledge is ultimate power. So ಜ್ಞಾನ ಇದ್ದವನಿಗೆ ಎಲ್ಲರೂ ತಲೆ ಬಾಗಲೇಬೇಕಾಗತ್ತೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ, ಲೋಕಾಯುಕ್ತಕ್ಕೆ ಸಂಬಂಧಪಟ್ಟಾಗೆ ಒಂದು ಹೆಲ್ಪ್ಲೈನ್ ನಂಬರ್ ಇದೆ, ಒನ್ ಜೀರೋ ಸೆವೆನ್ ಸಿಕ್ಸ್ ಅಂತ. ನೀವು ನಿಮ್ಮ ಸುತ್ತಮುತ್ತ ಎಲ್ಲಾದರೂ ಏನಾದರೂ ಈ ರೀತಿ ನಡೀತಾ ಇತ್ತು ಕರಪ್ಷನ್ ಅಂತಂದರೆ ನಿಮ್ಗೆ ಅದ್ರ ವಿರುದ್ಧ ಆಕ್ಷೇಪ ಇದ್ದರೆ ಒನ್ ಜೀರೋ ಸೆವೆನ್ ಸಿಕ್ಸ್ಗೆ ಕಾಲ್ ಮಾಡಿ ನೀವು ಆ ಮಾಹಿತಿಯನ್ನು ಮುಟ್ಟಿಸ್ಬೋದು. ಇಂಥ ಅಧಿಕಾರಿ ಈ ಕ್ಷೇತ್ರದವರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ. ಸೊ ಅದ್ರ ಬಗ್ಗೆ ಅವರು ಹೆಚ್ಚೆಚ್ಚು ದೂರುಗಳ ಸಲ್ಲಿಕೆ ಆದರೆ ಅವರು ಅದನ್ನು ತನಿಖೆಗೆ ಕ್ರಮ ಕೈಗೊಳ್ತಾರೆ. ಏನು ಲೆಟರ್ ಕೂಡ ಕೊಡ್ಬೋದು ಲೋಕ ಲೋಕಾಯುಕ್ತಕ್ಕೆ, ದೂರನ್ನು ಕೂಡ ಸಲ್ಲಿಸಬಹುದು. ಆ್ಯಂಡ್ ಈಗ ಊರುಗಳಲ್ಲಿ ಸುತ್ತಮುತ್ತ ಆರ್ ಟಿ ಐ ಕಾರ್ಯಕರ್ತರಂತ ಇರ್ತಾರೆ, ಅದರಲ್ಲೂ ಕೆಲವರು ಈಗ ದುಡ್ಡಿನ ಆಸೆಗೆ ಬಲಿಯಾಗಿದ್ದಾರೆ. ಎಲ್ಲೋ ಒಂದಿಷ್ಟು ಜನ ಪಾಪ ಪ್ರಾಮಾಣಿಕವಾಗಿದ್ದವ್ರನ್ನ ಜನ ದೊಡ್ಡ ದೊಡ್ಡ ವ್ಯಕ್ತಿಗಳು ಇರ್ತಾರಲ್ಲ, ಅವ್ರವ್ರನ್ನ ಕಣ್ಮರೆ ಮಾಡಿಬಿಟ್ಟಿದ್ದಾರೆ. ಬಟ್ ಇನ್ನೂ ಕೂಡ ಕೆಲವರು ಉಳ್ಕೊಂಡಿದ್ದಾರೆ, ಅಂಥವ್ರನ್ನ ಸಂಪರ್ಕಕ್ಕೆ ಬನ್ನಿ. ಇವತ್ತು ಕೆ ಪಿ ಎಸ್ ಸಿ ಅಂತ ದೊಡ್ಡ ದೊಡ್ಡ ಸಂಸ್ಥೆಯಲ್ಲಿ ಸಾವಿರಾರು ಕೋಟಿ ಹಗರಣ ನಡೀತಾ ಇದೆ. ಬಟ್ ಯಾರು ಅದ್ರ ವಿರುದ್ಧ ಧ್ವನಿ ಎತ್ತಕ್ಕಾಗಲ್ಲ, ಕಾರಣ ಅವರಿಗೆ ರಕ್ಷಕರಾಗಿ ನಿಂತಿರೋರು ಭ್ರಷ್ಟ ಸರ್ಕಾರದವರು. ಸೊ ಅದಕ್ಕೆ ಅಟ್ಲೀಸ್ಟ್ ನೀವು ನಿಮ್ಮಲ್ಲಿ ನೀವು ಅವೇರ್ನೆಸ್ಸನ್ನು ಬೆಳೆಸ್ಕೊಳ್ಳಿ, ಒಂದು ಸಾಮಾನ್ಯ ಬೇಸಿಕ್ ಕಾನೂನುಗಳ ಬಗ್ಗೆ ತಿಳ್ಕೊಳ್ಳಿ. ದಿನನಿತ್ಯ ಹಲವಾರು ಕಾನೂನಿನ ಒಂದು ಅರಿವಿನ ಕಾರ್ಯಕ್ರಮಗಳಿರ್ತವೆ, ಫ್ರೀಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ತಿಳ್ಕೊಳ್ಳಿ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಕೋರ್ಟ್ನ ಜಡ್ಜ್ಮೆಂಟ್ಗಳನ್ನು ಓದಿ. ಅಟ್ಲೀಸ್ಟ್ ಇವೆಲ್ಲ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋದ್ರಿಂದ ನಾವು ಹೇಗೆ ಹೋರಾಡ್ಬೋದು, ನಮಗೆ ಬಂದ ಸಮಸ್ಯೆಗಳನ್ನು ಕೂಡ ನಾವು ಹೆಂಗೆ ಫೈಟ್ ಮಾಡ್ಬೋದು ಅದರ ವಿರುದ್ಧ ಅನ್ನೋ ಒಂದು ಧೈರ್ಯ ಬರುತ್ತೆ. ಸುಮ್ಮನೆ ಏನೇನೋ ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ, ಈ ರೀತಿ ಕಾನೂನಾತ್ಮಕವಾದ ವಿಚಾರಗಳು. Because ಇವತ್ತು ಅಲ್ಟಿಮೇಟ್ ನಮಗೆಲ್ಲೂ ಏನೂ ನ್ಯಾಯ ಸಿಕ್ಕಿಲ್ಲ ಅಂದರೆ ಕೋರ್ಟ್ ಅನ್ನೋದು ಇದೆ ಅನ್ನೋ ಒಂದು ಭರವಸೆ ಜನರ ಮನಸ್ಸಿನಲ್ಲಿ ಇದೆ ಅಂತಂದರೆ ಅದಕ್ಕೆ ಕಾರಣ ನಮ್ಮ ಕಾನೂನು ವ್ಯವಸ್ಥೆ. ಹಾಗಂತ ಕಾನೂನು ವ್ಯವಸ್ಥೆಯಲ್ಲೂ ಕೂಡ ನಂಬಿಕೆ ಇಲ್ಲದವ್ರು ಕೆಲವರು ಇದ್ದಾರೆ, ನಾನು ಅವ್ರಿಗೆ ಹೇಳೋಕ್ಕೆ ಹೋಗಲ್ಲ. Because ನಂಬಿಕೆ ಇದ್ದವರು ಅವರಿಗೆ ಯಾವ ರೀತಿಯಾಗಿ ಅದನ್ನು ನ್ಯಾಯ ಪಡ್ಕೋಬೇಕು ಅನ್ನೋದನ್ನು ಹೋರಾಡ್ತಾರೆ, ಅವರಿಗೆ ನ್ಯಾಯ ಸಿಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.